ಸ್ನೇಹಿತರೆ,
ಭಗವದ್ಗೀತೆಯ ಕೆಲವು ಮುಖ್ಯವಾದ ಶ್ಲೋಕಗಳನ್ನು, ಅವುಗಳ ಅರ್ಥವನ್ನು ಹೇಳಬೇಕು ಎಂಬ ಇಚ್ಛೆ ನನಗೆ ಬಹಳ ದಿವಸಗಳಿಂದ ಇದೆ. ಅವುಗಳಲ್ಲಿ ಒಂದೆರಡು ಶ್ಲೋಕಗಳು ಮಂಗಳವಾರ ಪತ್ರಿಕೆಯಲ್ಲಿ ಕೂಡ ಪ್ರಕಟವಾಗಿವೆ. ಈಗ ನಾನು ವಾಚನ ಮಾಡುವ ಶ್ಲೋಕ ಸ್ವಧರ್ಮವೇ ಶ್ರೇಯಸ್ಕರ. ಇದು ಭಗವದ್ಗೀತೆಯ ಅಧ್ಯಾಯ 3 15ನೇ ಶ್ಲೋಕ. ಶ್ಲೋಕವನ್ನು ಸುಶ್ರಾವ್ಯವಾಗಿ ಮಂತ್ರ ಪಠಣೆ ಮಾಡಿದಂಗೆ ಮಾಡಬೇಕು ಅನ್ನೋ, ಅಥವಾ ವೆಂಕಟೇಶ್ವರ ಸುಪ್ರಭಾತ ಹೇಳಿದ ಹಾಗೆ ಹೇಳಬೇಕು ಎನ್ನುವ ಅಭಿಪ್ರಾಯವಿದೆ. ಆದರೆ ನನ್ನ ಅಭಿಪ್ರಾಯದಲ್ಲಿ ಶ್ಲೋಕ ಶ್ಲೋಕವೇ, ಅದನ್ನು ವಾಚನ ಮಾಡಬೇಕು, ಅದರ ಅರ್ಥವನ್ನು ಹೇಳಬೇಕು. ಭಗವದ್ಗೀತೆಯಲ್ಲಿ ಶ್ಲೋಕದ ಪ್ರತಿಯೊಂದು ಪದಗಳಿಗೆ ಅರ್ಥ ಇರತಕ್ಕಂಥ ಭಗವದ್ಗೀತೆ ಸಿಗುತ್ತೆ. ಪ್ರತಿಯೊಂದು ಪದಗಳಿಗೆ, ಒಂದು ಶ್ಲೋಕದ ಪ್ರತಿಯೊಂದು ಪದಗಳಿಗೆ ಅರ್ಥ ಇರುತ್ತೆ. ಕೊನೆಯಲ್ಲಿ ಆ ಶ್ಲೋಕದ ತಾತ್ಪರ್ಯ ಇರುತ್ತೆ. ಅಂತಹ ಭಗವದ್ಗೀತೆಯನ್ನು ಓದಬೇಕು. ಅದು ನನ್ನಲ್ಲೂ ಇದೆ. ನೀವು ಕೂಡ ಆ ಥರ ಭಗವದ್ಗೀತೆಯನ್ನು ಕೊಂಡ್ಕೊಂಡು ಮನೆಯಲ್ಲಿ ಇಟ್ಕೊಳ್ಳಿ.
ಕೇಳಿ. ಸ್ವಧರ್ಮವೇ ಶ್ರೇಯಸ್ಕರ. ಶ್ರೇಯಾನ್ ಸ್ವಧರ್ಮೋ ವಿಗುಣಃ ಪರಧರ್ಮೋ ಸ್ವನುಷ್ಠಿತಾತ್ ಸ್ವಧರ್ಮೋ ನಿಧನಂ ಶ್ರೇಯಃ ಪರಧರ್ಮೋ ಭಯಾವಹಃ. ಶ್ರೇಯಾನ್ ಸ್ವಧರ್ಮೋ ವಿಗುಣಃ ಪರಧರ್ಮೋ ಸ್ವನುಷ್ಠಿತಾತ್ ಸ್ವಧರ್ಮೋ ನಿಧನಂ ಶ್ರೇಯಃ ಪರಧರ್ಮೋ ಭಯಾವಹಃ ಎನ್ನುತ್ತದೆ ಈ ಶ್ಲೋಕ. ಮಂಗಳವಾರ ಪತ್ರಿಕೆಯಲ್ಲಿ ಇದನ್ನು ಹೇಗೆ ಬರೆದಿದ್ದೇನೆ ಅನ್ನೋದನ್ನು ನಾನೀಗ ವಾಚನ ಮಾಡ್ತೇನೆ. ಮನುಷ್ಯನ ಕರ್ಮದಲ್ಲಿ ಮೂರು ವಿಧ: ನಿತ್ಯಕರ್ಮ, ಕಾಮ್ಯಕರ್ಮ, ನಿಷ್ಕಾಮ ಕರ್ಮ. ನಿತ್ಯ ಕರ್ಮ ಮಾಡುವುದು ಅನಿವಾರ್ಯ. ಕಾಮ್ಯಕರ್ಮದಲ್ಲಿದೆ ಫಲಾಪೇಕ್ಷೆ. ನಿಷ್ಕಾಮ ಕರ್ಮದಲ್ಲಿ ಫಲಾಪೇಕ್ಷೆ ಇರುವುದಿಲ್ಲ. ಕರ್ಮ ಮಾಡುವುದರಲ್ಲಿ ಒಳಿತು ಕೆಡುಕು ಎಂಬುದಿದೆ, ಕರ್ತವ್ಯವಿದೆ. ಒಳಿತು ಕೆಡುಕಿನ ಪ್ರಜ್ಞೆಯಲ್ಲಿ ಮಾನವೀಯತೆ ಇದೆ. ಒಳಿತು ಕೆಡುಕಿನ ಪ್ರಜ್ಞೆಯಲ್ಲಿ ಮನುಷ್ಯನಿಗೆ ಮಾನವೀಯತೆ ಇದೆ. ಮಾನವೀಯತೆಯಲ್ಲಿ ದೈವಿಕತೆ ಇದೆ. ನಾನಾಗಲೇ ಹೇಳಿದ್ದೆ ಹಿಂದೆ, ಮಾನವೀಯತೆಗೆ ಒಂದು ಅಳತೆಗೋಲಿದ್ದರೆ ಅದು ದೈವಿಕತೆ ಎಂದೇ ಹೇಳಿದ್ದೆ. ಹೀಗಾಗಿ ಮಾಡುವ ಸತ್ಕರ್ಮದಲ್ಲಿ ಧಾರ್ಮಿಕ ಪ್ರಜ್ಞೆ ಇರುತ್ತದೆ. ರಾಜಕೀಯದಲ್ಲಿ ಧರ್ಮ ಅಂತ ಎಳೆದಾಡ್ತಾರಲ್ಲ, ಅಲ್ಲ, ಅದಲ್ಲ. ಧರ್ಮಕ್ಕೆ ಬಹಳ ವಿಶಿಷ್ಟವಾದ ಅರ್ಥ ಇದೆ ಭಗವದ್ಗೀತೆಯಲ್ಲಿ, ಹಿಂದೂ ಧರ್ಮದಲ್ಲಿ ಹಾಗೂ ಮುಸ್ಲಿಂ ಕ್ರೈಸ್ತರಲ್ಲೂ ಕೂಡ. ರಾಜಕೀಯದಲ್ಲಿ ಇಲ್ಲ. ಒಂದು ವರ್ಗಕ್ಕಷ್ಟೇ ಸೀಮಿತ ಮಾಡಿ ಅದು ಹಿಂದೂ ಧರ್ಮಕ್ಕೆ ಹೆಚ್ಚಾಗಿ ಬೇಸರ ಆಗ್ತದೆ. ಇರಲಿ, ಅದು ಆ ಕಡೆಗೆ ಇರಲಿ. ಅಂತೆಯೇ ಮನುಷ್ಯನಿಗೆ ಒಳಿತು ಕೆಡುಕಿನ ಪ್ರಶ್ನೆ ಬಂದಾಗ ಸ್ವಧರ್ಮವೇ ಕಾಯುತ್ತದೆ. ಧರ್ಮವು ದ್ವಿಮುಖಿ, ಒಂದು ಅಂತರ್ಮುಖಿ, ಇನ್ನೊಂದು ಬಹಿರ್ಮುಖಿ. ಅಂತರ್ಮುಖಿಗೆ ಜೀವಧರ್ಮ, ಬಹಿರ್ಮುಖಿಗೆ ಮಾನವ ಧರ್ಮ. ಅಂತರ್ಮುಖಿ ಅಂದರೆ ನಮಗೆ ಅನ್ವಯಿಸಿದ್ದು, ಅದು ಜೀವಧರ್ಮ ಆಗ್ತದೆ. ನಾವು ಇನ್ನೊಬ್ಬರ ಇದ್ರ ಜೊತೆಗೆ ಮಾತನಾಡುವಾಗ ಅದು ಬಹಿರ್ಮುಖಿ, ಆಗ ಧರ್ಮ ಮಾನವ ಧರ್ಮ ಆಗ್ತದೆ.
ಅಲ್ವೇ? ಈ ಶ್ಲೋಕವನ್ನು ಭಗವದ್ಗೀತೆಯಲ್ಲಿ ಇಲ್ಲಿರುವ ಶ್ಲೋಕಗಳನ್ನು ತಿರುಮಲೇಶನ ತ್ರಿಗುಣಾತ್ಮಕ ಪ್ರಪಂಚ ಅವತರಣಿಕೆಯಲ್ಲಿ ಹಾಗೂ ಪೀಠಿಕೆಯಲ್ಲಿ ಅವತರಣಿಕೆಯಲ್ಲಿ ನಾನು ಉಲ್ಲೇಖಿಸಿ ವಿಶ್ಲೇಷಣೆ ಮಾಡಿದ್ದೇನೆ. ಧರ್ಮ ದ್ವಿಮುಖಿ, ಒಂದು ಅಂತರ್ಮುಖಿ, ಇನ್ನೊಂದು ಬಹಿರ್ಮುಖಿ. ಅಂತರ್ಮುಖಿಗೆ ಜೀವಧರ್ಮ, ಬಹಿರ್ಮುಖಿಗೆ ಮಾನವ ಧರ್ಮ. ಇವೆರಡೂ ಅನುಸರಣೆಯಲ್ಲಿ ಆತ್ಮಸ್ಥೈರ್ಯ ಹಾಗೂ ಬದುಕಿನಲ್ಲಿ ಜೀವನೋತ್ಸಾಹ ಹೆಚ್ಚಿಸುತ್ತದೆ. ಒಳಗು ಹೊರಗು ಧರ್ಮ ಕರ್ಮದ ಅಂಜಿಕೆ ಇಲ್ಲದ ಬದುಕಿನಲ್ಲಿ ಕೋಲಾಹಲವೇ. ಬದುಕಲೊಂದಿಷ್ಟು ಸ್ವಾರ್ಥ ಬೇಕಷ್ಟೇ, ಅದು ಇತರರಿಗೆ ತೊಂದರೆ ಕೊಡುವ, ಹಿಂಸೆ ಶೋಷಣೆ ಮಾಡುವ ನೀಚ ಸ್ವಾರ್ಥ ಆಗಬಾರದು. ಜನಾಂಗೀಯ ಪದ್ಧತಿಗಳಲ್ಲಿ ಧರ್ಮ ಮತೀಯ ಧರ್ಮವಾಗಿದೆ. ಹಿಂದೂ ಧರ್ಮ, ಮುಸ್ಲಿಂ ಧರ್ಮ, ಕ್ರೈಸ್ತ ಧರ್ಮ ಇವುಗಳು ಆಚರಣೆಯಲ್ಲಿ ಅವರವರ ನಂಬಿಕೆಯಂತೆ ಬೇರೆ ಬೇರೆ ಆಗಿವೆ. ಆದರೂ ಧರ್ಮ ಎಲ್ಲರಿಗೂ ಒಂದೇ. ವಿಶ್ವ ಜೀವನಾದರ್ಶದಲ್ಲಿ ವಿವಿಧತೆಯಲ್ಲಿ ಏಕತೆಯಿಂದ ವಿಶ್ವಮಾನವ ಧರ್ಮವಾಗಿದೆ. ಎಲ್ಲ ಮತಧರ್ಮಗಳಲ್ಲಿ ಮೂಢನಂಬಿಕೆಗಳಿವೆ. ಮೂಢನಂಬಿಕೆಗಳು ಇಲ್ಲದೇ ಇರುವ ಧರ್ಮ ಆಚರಣೆಗಳಿಲ್ಲ. ಮೂಢನಂಬಿಕೆಗಳನ್ನು ನಂಬಿಕೊಂಡು ಆಚರಿಸಬಾರದು ಅಲ್ಲವೇ? ಅವಗುಣಗಳಿವೆ, ಮೂಢನಂಬಿಕೆಗಳಿವೆ, ಅವಗುಣಗಳಿವೆ. ಆದರೂ ಅವುಗಳ ಧರ್ಮಗ್ರಂಥಗಳು ದೈವಿಕತೆಯಲ್ಲಿ ಶಾಂತಿ ನೆಮ್ಮದಿಯನ್ನೇ ಬೋಧಿಸುತ್ತವೆ. ಹಿಂದೂ, ಮುಸ್ಲಿಂ, ಕ್ರೈಸ್ತ, ಸಿಖ್ ಎಲ್ಲವೂ ಕೂಡ ದೈವಿಕತೆಯಲ್ಲಿ ಶಾಂತಿ ನೆಮ್ಮದಿಯನ್ನೇ ಬೋಧಿಸುತ್ತವೆ ಅಲ್ಲವೇ? ಆಯಾ ಧರ್ಮದ ಪವಾಡ ಪುರುಷರು ಅದನ್ನೇ ತಾನೇ ಹೇಳಿರೋದು. ಪರಕೀಯ ಭಾವನೆ, ಪ್ರತ್ಯೇಕತೆ, ಕ್ಷುದ್ರ ರಾಜಕೀಯ, ಮತಾಂಧತೆ, ಭಯೋತ್ಪಾದನೆಗಳು ಕಾಡುವುದು ಶೋಚನೀಯವೇ. ಮನುಷ್ಯನಿಗೆ ಧರ್ಮ ಎಲ್ಲರ ಜೀವ ಧರ್ಮವಾದಾಗ ಮಾನವೀಯತೆಯಲ್ಲಿ ದೈವಿಕತೆ ಬೆಳಗುತ್ತದೆ.
ಧರ್ಮ ಎಲ್ಲರ ಜೀವ ಧರ್ಮವಾದಾಗ, ನಾನೊಬ್ಬನೇ ಬದುಕಬೇಕೆಲ್ಲ, ಅವರೂ ಬದುಕಬೇಕು ಆದಾಗ ಅದು ಜೀವಧರ್ಮ ಆಗ್ತದೆ. ಮಾನವೀಯತೆಯಲ್ಲಿ ದೈವಿಕತೆ ಬೆಳಗುತ್ತದೆ. ಧರ್ಮೋ ರಕ್ಷಿತಿ ರಕ್ಷಿತಃ. ಯಾರು ಧರ್ಮವನ್ನು ರಕ್ಷಿಸುವರೋ ಅವರನ್ನು ಧರ್ಮವೇ ರಕ್ಷಿಸುತ್ತದೆ. ಅಂದರೆ ಅವರೊಳಗಿನ ದೈವಿಕತೆಯಲ್ಲಿ ಧರ್ಮ ಕಾಪಾಡುತ್ತದೆ. ಆಧುನಿಕತೆಯಲ್ಲಿ ಮುಂದುವರೆದಂತೆ ವ್ಯವಹಾರಿಕ ಧನ ಜೀವನ ಶೈಲಿಯಲ್ಲಿ ಎಲ್ಲವೂ ವೈಜ್ಞಾನಿಕ. ಆಧುನಿಕತೆಯಲ್ಲಿ ಮುಂದುವರೆದಂತೆ ವ್ಯವಹಾರಿಕವಾಗಿ ಧನಜೀವನ ಶೈಲಿಯಲ್ಲಿ ಎಲ್ಲವೂ ದೈವಿಕ ಅಂತ ಹೇಳುವುದಕ್ಕೆ ಬದಲಾಗಿ ಎಲ್ಲವೂ ವೈಜ್ಞಾನಿಕ. ದೇವರು ಧರ್ಮ ಏನಿಲ್ಲವೆಂದರೂ ದೈವಿಕತೆ, ಧಾರ್ಮಿಕ ನಂಬಿಕೆಗಳ ಪ್ರಭಾವ ಹಾಗೂ ಪರಿಣಾಮಗಳು ಇದ್ದೇ ಇರುತ್ತವೆ. ಮನುಷ್ಯನ ಆತ್ಮವನ್ನು ಕೆಣಕುತ್ತವೆ, ಅವನನ್ನು ಜಾಗೃತಗೊಳಿಸುತ್ತವೆ. ಎಚ್ಚೆತ್ತುಕೊಂಡವನೇ ಬುದ್ಧಿವಂತ ಅಲ್ಲವೇ? ಹೀಗಿದ್ದು ಏನಾದರೂ ಪವಾಡ ನಡೆದ್ರೆ ದೇವರಿಗೆ ಅಪ್ಪಣೆ ಕೇಳಿ ದೇವರನ್ನು ನಂಬಿಕೊಂಡು ಅದೆಲ್ಲ ಕಾಕತಾಳೀಯ ಎನ್ನುವವರು ಇದ್ದಾರೆ. ಅವರವರ ಧರ್ಮಾಚರಣೆಗಳು ಅವರವರಿಗೆ ಶ್ರೇಷ್ಠ. ಆದ್ದರಿಂದ ಸ್ವಧರ್ಮವೇ ಶ್ರೇಯಸ್ಕರವೆಂಬುದು ಅನುಭವವೇದ್ಯ ಸಂಗತಿ. ಬೇರೆ ಧರ್ಮ ಪರಧರ್ಮೋ ಸನುಷ್ಠಿತಾತ್, ಬೇರೆ ಧರ್ಮ ಭಾಳ ಆಚರಣೆಯಲ್ಲಿ ಭಾಳ ಚೆನ್ನಾಗಿದೆ ಅಂತ ಕಾಣ್ತಿದ್ರು ಕೂಡ ಸ್ವಧರ್ಮವೇ ಶ್ರೇಯಸ್ಕರ. ಸ್ವಧರ್ಮೋ ನಿಧನಂ ಶ್ರೇಯಸ್ಕರ, ಸ್ವಧರ್ಮವೇ ಶ್ರೇಯಸ್ಕರ. ಆಯುಷ್ಯು ಶ್ರೇಯಸ್ಸು ಎಲ್ಲವನ್ನು ಕೊಡ್ತದೆ. ಪರಧರ್ಮ ಭಯಾವಹ. ಆದ್ದರಿಂದ ಸ್ವಧರ್ಮದಲ್ಲೇ ಸಾಯುವುದೇ ಬಹಳ ಶ್ರೇಯಸ್ಕರ. ಪುರುಷಾರ್ಥ ಸಾಧನೆ, ಪರಮಾರ್ಥ ಸಾಧನೆ ಅಲ್ಲವೇ? ಯಾಕೆಂದರೆ ಕೊನೆಯುಸಿರಿನಲ್ಲೂ ಪರಧರ್ಮವನ್ನು ಅನುಸರಿಸಿದವರು ನಾಸ್ತಿಕರೆನಿಸಿದವರಿಗೆ ಭಯವನ್ನುಂಟು ಮಾಡುವುದನ್ನು ನಾವು ಕೆಲವು ನಿದರ್ಶನಗಳಿಂದ, ಪ್ರಕಾಂಡ ಪಂಡಿತರ ನಿದರ್ಶನದಿಂದ ನಾವು ನೋಡಿದ್ದೇವೆ, ಕರ್ನಾಟಕದಲ್ಲೂ ಕೂಡ ಅಲ್ಲವೇ?
ರಾಮಕೃಷ್ಣ ಪರಮಹಂಸ ವಿವೇಕಾನಂದರು, ಬುದ್ಧ ಬಸವಾದಿ ಶರಣರು ಹಾಗೂ ಹರಿದಾಸರು ಸ್ವಧರ್ಮದಲ್ಲಿದ್ದು ಬ್ರಹ್ಮಾನಂದವನ್ನೇ ಕಂಡರು. ಪರರ ಧರ್ಮಾಚರಣೆಗಳನ್ನು ದೂಷಿಸಲಿಲ್ಲ. ಮನುಷ್ಯನಿಗೆ ಹುಟ್ಟಿನಿಂದ ಬೆಳೆದು ಬಂದ ಧರ್ಮಾಚರಣೆಗಳಲ್ಲಿ ಮೌಢ್ಯ ಕಟ್ಟುಪಾಡುಗಳಿದ್ದರೂ ಅವುಗಳನ್ನು ತ್ಯಜಿಸಬೇಡಿ. ಮೂಢನಂಬಿಕೆ ಇದ್ದರೆ, ಅಂತಹ ಕಟ್ಟುಪಾಡುಗಳಿದ್ದರೆ ಒಳ್ಳೆಯದೆಲ್ಲಿದೆಯೋ ಅದು ನಮ್ಮ ಕಡೆಗೆ ಬರಲಿ, ನಮ್ಮ ಧರ್ಮದಲ್ಲೇ ಇದೆ. ಮಾನವನ ಪ್ರಪಂಚಕ್ಕೆ ಮೊಟ್ಟ ಮೊದಲು ನಾವೇ ಅಲ್ಲವೇ ನಾಗರಿಕತೆಯನ್ನು ಕೊಟ್ಟವರು. ಮನುಷ್ಯನ ಪ್ರಪಂಚಕ್ಕೆ ಮಾನವೀಯತೆ, ದೈವಿಕತೆಯ ನಾಗರಿಕತೆಯನ್ನು ಕೊಟ್ಟದ್ದು ಹಿಂದೂ ಧರ್ಮ ಅಲ್ಲವೇ? ಸನಾತನ ಹಿಂದೂ ಧರ್ಮ. ತನು ಮನಗಳಲ್ಲಿ ಆರೋಗ್ಯಕರವಾಗಿ ಹಾಸು ಹೊಕ್ಕಾಗಿರುತ್ತದೆ, ಹುಟ್ಟಿನಿಂದಲೇ ಇರ್ತದೆ ನಮ್ಮಲ್ಲಿ. ಅದನ್ನು ನಾವು ಮರೆಯಬಾರದು, ಧಿಕ್ಕರಿಸಿ ನಡೆದುಕೊಳ್ಳಬಾರದು. ಆದ್ದರಿಂದ ಯಾವುದೇ ಬೇರೆ ಕಲ್ಚರಿಂದ, ಧರ್ಮದಿಂದ, ಸಂಸ್ಕೃತಿಯಿಂದ ನಾವು ಹೊರಬಂದು ಹೆತ್ತವರು, ಬಂಧು ಬಾಂಧವರಿಂದ ಬೇರ್ಪಟ್ಟು ಸ್ವಚ್ಛಂದವಾಗಿ ಸ್ವೇಚ್ಛೆಯಾಗಿ ಬದುಕುವುದೆಂದರೆ ಭಯಾನಕವೇ. ಆದ ಕಾರಣ ಕೊನೆ ಉಸಿರಿನಲ್ಲೂ ಸ್ವಧರ್ಮದಲ್ಲಿರುವುದೇ ಶ್ರೇಯಸ್ಕರ. ಇದನ್ನು ಮಂಗಳವಾರ ಪತ್ರಿಕೆಯಲ್ಲಿ ಪ್ರಕಟಿಸಿದ ಸಂಪಾದಕರಾದ ನಾರಾಯಣ್ ಮೊಗರಾಲ್ ಅವರಿಗೆ ಧನ್ಯವಾದಗಳು. ರಾಮಕೃಷ್ಣ ಪರಮಹಂಸರು ಹೇಳ್ತಾರೆ, faith in the name of Lord that works wonders. Faith is life, doubt is death. Faith is life, doubt is death. It is the faith in the name of Lord. ಈಗ ಏನು ನೋಡ್ತಾ ಇದ್ದೇವೆ ನಾವು ಭಾರತೀಯರಲ್ಲಿ? ಒಂದು ಕಡೆ ನಾನು ಓದಿದ್ದೆ, ಒಬ್ಬ ಉದ್ಯಮಿ ಹೇಳ್ತಾನೆ, ಭಾರತದಲ್ಲಿ ಭಾರತೀಯರನ್ನು ಕಾಣುವುದು ನಾವು ಕಷ್ಟ ಅಂತ ಹೇಳ್ತಾನೆ. ಭಾರತೀಯರೆಂದರೆ ಯಾರು? ಎಲ್ಲ ಧರ್ಮವನ್ನು ಪ್ರೀತಿಸುವವರು, ಹಿಂದೂ ಧರ್ಮದಲ್ಲೇ ಅವರವರ ಧರ್ಮದಲ್ಲೇ ಇರುವವರು ಅಲ್ಲವೇ? ನನ್ನ ಧರ್ಮ ಶ್ರೇಷ್ಠ, ನನ್ನ ಜಾತಿ ಶ್ರೇಷ್ಠ. ಎಲೆಕ್ಷನ್ ಹತ್ರ ಬಂದಾಗಂತೂ ನಮ್ಮ ಜಾತಿಗಳೆಲ್ಲ ನಮಗೆ ಗೊತ್ತಾಗೋಗ್ಬಿಡ್ತವೆ. ಅಲ್ಲಿವರೆಗೂ ನಾವೆಲ್ಲ ಕೆಲವರು ಮುಸ್ಲಿಮ್ಸು, ಕ್ರೈಸ್ತರು ಎಲ್ಲ ಒಟ್ಟಿಗೆ ಇರ್ತೀವಿ, ಫ್ರೆಂಡ್ಸು ಆಗಿರ್ತೀವಿ, ಅಕ್ಕಪಕ್ಕದಲ್ಲೂ ಇರ್ತಾರೆ, ನಮ್ಮ ಮನೆ ನೆರೆಹೊರೆಯಲ್ಲೂ ಅವರೇ ಇರ್ತಾರೆ, ಎಲ್ಲರ ಹತ್ರ ಚೆನ್ನಾಗಿರ್ತೀವಿ, ನಮ್ಮ ಹೆಂಗಸರು ಮಕ್ಕಳು ಎಲ್ಲರೂ ಇರ್ತಾರೆ. ಇಂಥ ಕ್ಷುದ್ರ ರಾಜಕಾರಣ, ಸಮಾಜವನ್ನು ಹೊಲಗೆಡಿಸುವ ಕಾರಣ ರಾಜಕಾರಣ, ನಾವು ಎಚ್ಚೆತ್ತುಕೊಳ್ಳಬೇಕು. ಓಟಿನ ಬೇಟೆಯಲ್ಲಿ ಏನನ್ನೂ ಮಾಡಲು ಅವರು ಹೇಸುವುದಿಲ್ಲ ಅಂತ ಹೇಳಿದ್ರೆ ಈ ಪದ ಅಷ್ಟು ಇದಲ್ಲ, ಆದರೆ ನಾವು ನೋಡ್ತಾ ಇರೋದು ಅದನ್ನೇ. It is the faith in the name of Lord. ಈಗೇನಾಗಿದೆ? It is the faith in the God ಅಲ್ಲ, ಈಗ ಲಾರ್ಡ್ ಅಂದರೆ God. It is the faith in the money, money makes many ಆಗಿದೆ. That works wonders, money makes wonders ಆಗ್ಬಿಟ್ಟಿದೆ ಈಗ. ಆಮೇಲೆ ಇನ್ನೊಂದು, it is the faith in the God that gives strength. ಈಗೇನಾಗಿದೆ? It is the imitation of Western culture that gives strength, temporary strength, not life long strength. Imitation, ಅನುಕರಣೆ, ಹಣ ಮಾಡುವುದೇ, ನಮ್ಮ ಕಲ್ಚರಿಂದ ದೂರ ಹೊರಟೋಗೋದು. ನಮ್ಮ ಕಲ್ಚರೆಲ್ಲ ಭಾಳ ಕಟ್ಟುಪಾಡಿದೆ ಅಂತ ಯೋಚನೆ ಮಾಡಿ ಸ್ನೇಹಿತರೆ, ದೇಶಬಾಂಧವರೇ. ಆದರೆ ಒಂದು ಮಾತ್ರ ನೆನಪಿಡಿ, ಭಾರತ ಭಗವಂತನಲ್ಲಿದ್ದೇ ಬದುಕಿದೆ. ಹಿಂದೂ ಧರ್ಮ ಎಂದೂ ನಾಶವಾಗುವುದಿಲ್ಲ. ನಮ್ಮ ಧರ್ಮ ಅಷ್ಟು ಚೆನ್ನಾಗಿದೆ. ಇದು ಋಷಿ ಮಹರ್ಷಿಗಳ ತಪೋಭೂಮಿ, ಸರ್ವಾಂತರ್ಯಾಮಿಗಳನ್ನು ಕಂಡ ಭೂಮಿ.
ಪುಣ್ಯಭೂಮಿ, ಋಷಿ ಮಹರ್ಷಿಗಳ ತಪೋಭೂಮಿ, ಸರ್ವಾಂತರ್ಯಾಮಿಗಳನ್ನು ಕಂಡ ಪುಣ್ಯಭೂಮಿ. ನಮ್ಮ ಮಹಾಕಾವ್ಯಗಳು ಎಲ್ಲ ಕಾಲಕ್ಕೂ ರಾಮಾಯಣ ಮಹಾಭಾರತಗಳು. ನಾನು ಅಭ್ಯಾಸ ಮಾಡಿದ್ದೇನೆ. ಶ್ರೀ ತಿರುಮಲೇಶನ ತ್ರಿಗುಣಾತ್ಮಕ ಪ್ರಪಂಚದಲ್ಲಿ ರಾಮಾಯಣ ಬರ್ತದೆ ಮತ್ತು ಶ್ರೀನಿವಾಸ ಕಲ್ಯಾಣ ಬರುತ್ತೆ. ಕಥೆಯೇ ಬಂದುಬಿಡುತ್ತೆ ಅಲ್ಲಿಂದ. ಆಗ ರಾಮಾಯಣ ಅದನ್ನು ಧನಾತ್ಮಕ ದೃಷ್ಟಿಯಲ್ಲಿ, ಪಾಸಿಟಿವ್ ವ್ಯೂಸಲ್ಲಿ ನೋಡಬೇಕು. ಹಾಗೆಯೇ ಮಹಾಭಾರತ ಕೂಡ ವ್ಯಾಸ ಭಾರತವನ್ನು ಇಟ್ಕೊಂಡು ಬರೆದಿದ್ದೀವಿ ಅಂತಾರೆ ನಮ್ಮ ವಿದ್ವಾಂಸರು. ಹೇಳ್ತಾರೆ, ಮಹಾಭಾರತ ಅನೇಕ ಸಾಧ್ಯತೆಗಳನ್ನು ಕೊಡ್ತದೆ. ತುಂಬ ಒಳ್ಳೆಯ ಕಥಾವಸ್ತು, ಕಾವ್ಯ ಕಥನ ವಸ್ತು. ಅದು ಅನೇಕ ಸಾಧ್ಯತೆಗಳನ್ನು, you can see it in a different angle. ಬೇರೆ ಬೇರೆ ದೃಷ್ಟಿಕೋನದಲ್ಲಿ ನೋಡಿದಾಗ ಅದು ಅನೇಕ ಸಾಧ್ಯತೆಗಳನ್ನು ಕೊಡ್ತದೆ. ಬದಲಿಸಿ ಹೇಳುವುದಕ್ಕೆ, ನಿರೂಪಣೆ ಮಾಡುವುದಕ್ಕೆ, ಹೊಸ ತಿರುವು ಹೊಸ ಬೆಳಕಿನಲ್ಲಿ ನಿರೂಪಣೆ ಮಾಡಬೇಕ್ರಿ ಅಲ್ಲವೇ? ಧನಾತ್ಮಕ ದೃಷ್ಟಿಯಲ್ಲೇ ಮಾಡಬೇಕು, ಪಾಸಿಟಿವ್ ಆಗಿ ಮಾಡಬೇಕು. ನೆಗೆಟಿವ್ ಆಗಿ ಎಲ್ಲ ಸುಸಂಬದ್ಧವಾಗಿ ಸಮಂಜಸವಾಗಿ ಮಾಡಬೇಕು, ಅಥೆಂಟಿಕ್ ಆ್ಯಂಡ್ ರಿಲೆವೆಂಟಾಗಿ. ಮನಸ್ಸು ಇಚ್ಛೆ ಪ್ರಿಆಕ್ಯುಪೈಡ್ ಮೈಂಡಲ್ಲಿ ತಮ್ಮದೇ ದೃಷ್ಟಿಕೋನವನ್ನು ಓದುಗನ ಮೇಲೆ ಹೇರುವುದಲ್ಲ, ಅದನ್ನು ತಿರುಚಿ ಬರೆಯುವುದಲ್ಲ, ನಿಯೋಗವನ್ನು ಅಶ್ಲೀಲವಾಗಿ ನೋಡುವುದಲ್ಲ. ಮಹಾಭಾರತದಲ್ಲಿ ನಿಯೋಗ ಅನ್ನುವುದು ಆಪದ್ಧರ್ಮವಾಗಿ ಬರ್ತದೆ. ಆಗ ವಿಜ್ಞಾನ ಮುಂದುವರೆದಿರಲಿಲ್ಲ. ಈಗ ಫೆರ್ಟಿಲಿಟಿಗೆ ಮಕ್ಕಳಾಗದಿದ್ದರೂ ಏನು ಮಾಡುವುದು? ಟೆಸ್ಟ್ ಟ್ಯೂಬ್ ಬೇಬಿ ಕೂಡ ಮಾಡ್ತಾರೆ. ಗಂಡ ಬಡ ಹೆಂಗಸರು ಗರ್ಭಧರಿಸಿ ಆ ಭ್ರೂಣವನ್ನು ಮಾರಿ, ಆ ಭ್ರೂಣವನ್ನು ತೆಗಿಬೇಕಾದರೆ ಇನ್ಫೆಕ್ಷನ್ ಆಗಿ ಅವರು ಕೂಡ 2 ಲಕ್ಷದಿಂದ ಕ್ಕಿಂತ ಹೆಚ್ಚಾಗಿ ಖರ್ಚಾಗ್ಬಿಡ್ತದೆ. ಬದುಕು ಉಳಿಯೋಕ್ಕೆ ಹೋರಾಡಬೇಕಾಗ್ತದೆ.
ಗರ್ಭಕೋಶವೇ ಕೊಳೆತು ಹೋಗೋಕ್ಕೆ ಶುರು ಮಾಡಿದಾಗ ಭಾಳ ದೊಡ್ಡ ಆಪರೇಷನ್ ಅದು ನನ್ನ ಅರಿವಿನಿಗೆ ಬಂದಂತೆ. ಇನ್ನು ಹೇಳ್ತಾ ಹೋದರೆ ಇವೆಲ್ಲ ಬಹಳ ಇದೆ. ಆದ್ದರಿಂದ ಸ್ವಧರ್ಮವೇ ಶ್ರೇಯಸ್ಕರ. ಸ್ವಧರ್ಮದಲ್ಲಿ ಇರಬೇಕು. ನಮ್ಮ ಧರ್ಮದಲ್ಲೂ ಇರೋದೆಲ್ಲ ಕಟ್ಟುಪಾಡುಗಳು. ಹಿಂದೂ ಧರ್ಮದಲ್ಲಿರೋದು ಆರೋಗ್ಯಕ್ಕಾಗಿ. ಗಂಡ ಹೆಂಡತಿಯಲ್ಲಿ ಕೂಡ ಮದುವೆ ಆದ ಕೂಡಲೇ ಪರಸ್ಪರರ ದೇಹದಲ್ಲಿ ಇರುವ ಬದಲಾವಣೆ ಆಗ್ತದೆ. ಮದುವೆಗೆ ಮುಂಚೆ ಬ್ರಹ್ಮಚರ್ಯಗೆ ಅದಕ್ಕೇನೋ ಒಂದು ಹೊಂದ್ಕೊಂಡ್ಬಿಟ್ಟಿರುತ್ತೆ. ಹಾಗೆ ಆಕೆಗೂ ಅಷ್ಟೇ ಮದುವೆಗೆ ಮುಂಚೆ ಹೊಂದ್ಕೊಂಡ್ಬಿಟ್ಟಿರುತ್ತೆ ಶರೀರ. ಆನಂತರ ಈಗ ಇಬ್ಬರು ದೈಹಿಕವಾಗಿ ಕೂಡುವಾಗ, ಮಾತನಾಡುವಾಗ ಎಲ್ಲ ಸ್ವಭಾವಗಳು ಬೇರೆ ಇರ್ತವೆ. ಆಗ ಶರೀರಕ್ಕೆ ಏನೋ ಒಂದು ಹೊಸದು ಕಾಣ್ತದೆ, ಹೊಂದ್ಕೊಳ್ಬೇಕು, ಹೊಂದ್ಕೊಳ್ಳುತ್ತೆ. ಆಯಾ ಸನ್ನಿವೇಶಕ್ಕೆ ಸಂದರ್ಭಕ್ಕೆ ಹೊಂದಿಕೊಳ್ಳುವುದು ಶರೀರಕ್ಕೆ ದೇವರಿತ್ತ ವರ ಅಂತ ಹೇಳ್ತಾರೆ. ತಾಳ್ಮೆ ಬಹಳ ಬೇಕು. ತಾಳಿದವನು ಬಾಳ್ಯಾನು ಅಂತ. ಪರಸ್ಪರ ಹೊಂದಿಕೊಂಡು ಹೋಗಬೇಕು. ನಮ್ಮ ದೇಹದೊಂದಿಗೆ ನಾವು ಹೊಂದಿಕೊಂಡು ಹೋಗಬೇಕು. ಇನ್ನೊಂದು ವಿಡಿಯೋದಲ್ಲಿ ಮೆಡಿಟೇಷನ್ ಅಂದರೆ ಏನಂತ ಹೇಳ್ತೀನಿ. Meditation is nothing but a watching our breath. ಕೊನೆಯ ಉತ್ತರ ಹೊರಟೋಯ್ತು ಅಂದರೆ ಹೋಯ್ತು, ಅದನ್ನು ಹೇಳ್ಕೋಬೇಕು ಅಲ್ವೇ? ಆಜೀವ ಪರ್ಯಂತ ನಿಮಗೆಲ್ಲರಿಗೂ ಶ್ರೀಕೃಷ್ಣನ ಅನುಗ್ರಹವಿರಲಿ.
pillangovia ಚೆಲುವ ಕೃಷ್ಣನ ಎಲ್ಲಿ ನೋಡಿದಿರಿ? ರಂಗನ ಎಲ್ಲಿ ನೋಡಿದಿರಿ?